ಸದ್ಯ ಈಗ ಎಲ್ಲೆಡೆ ಸುದ್ದಿಯಲ್ಲಿರುವ ಹೆಸರು ಎಂದರೆ suryakumar yadav. ಇನ್ನು ಇವರು ಫೈನಲ್ ಪಂದ್ಯದಲ್ಲಿ ಡೇವಿಡ್ ಮಿಲ್ಲರ್ ಅವರ ಕ್ಯಾಚ್ ಹಿಡಿದ ಮೇಲಂತೂ ಎಲ್ಲರ ಬಾಯಲ್ಲೂ ಕೂಡ suryakumar yadav ಅವರ ಹೆಸರು ಕೇಳಿಬರುತ್ತಿದೆ. ನಿಜವಾಗಲೂ ಫೈನಲ್ ಪಂದ್ಯದಲ್ಲಿ ಇವರು ಹಿಡಿದ ಅದ್ಭುತ ಕ್ಯಾಚ್ಗೆ ಯಾರಾದರೂ ಫಿದಾ ಆಗೋದು ಗ್ಯಾರಂಟಿ. ಇನ್ನು ಈ ವಿಡಿಯೋದಲ್ಲಿ suryakumar yadav ಅವರ ಪತ್ನಿ ಯಾರು, ಅವರು ಯಾವ ಕೆಲಸ ಮಾಡುತ್ತಿದ್ದರು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನು suryakumar yadav 1990 September 14ರಂದು ಹುಟ್ಟಿದ್ದು. ಇನ್ನು ಇವರು ಭಾರತದ ಪರ ಒಟ್ಟು 68 Twenty20 ಪಂದ್ಯಗಳನ್ನು ಸೇರಿ 37 ಏಕದಿನ ಪಂದ್ಯ ಮತ್ತು ಒಂದು ಟೆಸ್ಟ್ ಪಂದ್ಯವನ್ನು ಆಡಿದ್ದಾರೆ. suryakumar yadav ಅವರು 6 ವರ್ಷಗಳ ಕಾಲ ಲವ್ ಮಾಡಿ ಆ ನಂತರ ಮದುವೆಯಾಗಿದ್ದು. suryakumar yadav ಮದುವೆ ಆಗಿದ್ದು 2016 ಜುಲೈ 7ರಂದು. ಕರ್ನಾಟಕ ಮೂಲದ ಹಾಗೂ ಮುಂಬೈನಲ್ಲಿ ಹುಟ್ಟಿ ಬೆಳೆದ ಕನ್ನಡತಿ ದೇವಿಶಾ ಶೆಟ್ಟಿ ಅವರನ್ನು suryakumar yadav ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಇಷ್ಟಪಡುತ್ತಿದ್ದರು. 2010ರಲ್ಲಿ ಇಬ್ಬರ ನಡುವೆ ಲವ್ ಶುರುವಾಗಿ 6 ವರ್ಷಗಳ ಬಳಿಕ ಅಂದರೆ 2016ರಲ್ಲಿ ಮದುವೆ ಆಯಿತು. ಇನ್ನು ದೇವಿಶಾ ಶೆಟ್ಟಿಯವರು 1993ರಲ್ಲಿ ಮುಂಬೈ ಮಹಾನಗರದಲ್ಲಿ ಹುಟ್ಟಿದ್ದು. ದೇವಿಶಾ ಶೆಟ್ಟಿ ಅವರ ತಂದೆ ಮತ್ತು ತಾಯಿ ಕರ್ನಾಟಕದ ಮಂಗಳೂರು ಮೂಲದವರು. ಈ ಕುಟುಂಬ ಬಹು ವರ್ಷಗಳ ಹಿಂದೆಯೇ ಮುಂಬೈಗೆ ಹೋಗಿ ನೆಲೆಸಿತ್ತು. ಹೀಗೆ ಇಬ್ಬರು ಪ್ರೀತಿ ಮಾಡಿ ಮದುವೆಗೆ ಸಿದ್ಧರಾದ ನಂತರ ಕುಟುಂಬದ ಒಪ್ಪಿಗೆ ಪಡೆದು ಮದುವೆಯಾದರು. ಸೂರ್ಯಕುಮಾರ್ ಹೆಂಡತಿ ದೇವಿಶಾ ಶೆಟ್ಟಿ ಅವರು ವೃತ್ತಿಯಲ್ಲಿ ಡ್ಯಾನ್ಸ್ ಕೋಚ್ ಆಗಿದ್ದು, ಗಂಡ ಸೂರ್ಯ ಅವರ ಪ್ರತಿ ಏಳು ಬೀಳುಗಳಲ್ಲಿ ಹೆಗಲುಕೊಟ್ಟು ನಿಂತರು. ಹೀಗಾಗಿಯೇ ಇಂದು ಅತ್ಯುತ್ತಮ ಕ್ರಿಕೆಟ್ ಆಟಗಾರ ಎನಿಸಿಕೊಂಡಿದ್ದಾರೆ ಈ ನಮ್ಮ suryakumar yadav ಅವರು.